ಎಲೆಕ್ಟ್ರಿಕ್ ವಾಹನಗಳ ಜಗತ್ತಿನಲ್ಲಿ ಎರಡು ದಿಗ್ಗಜ ಕಂಪನಿಗಳು ಮುಂದಿದ್ದಾರೆ, ಅಮೆರಿಕಾದ TESLA ಮತ್ತು ಚೀನಾದ BYD. ಇವೆರಡರ ನಡುವಿನ ಸ್ಪರ್ಧೆ ಹೇಗಿದೆ? ಯಾವ ಕಂಪನಿ ಎಲೆಕ್ಟ್ರಿಕ್ ವೆಹಿಕಲ್ ಕ್ರಾಂತಿಯಲ್ಲಿ ಮುಂಚೂಣಿಯಲ್ಲಿದೆ? ಅದನ್ನು ಈ ವಿಡಿಯೋದಲ್ಲಿ ತಿಳಿಯಲು ಸಜ್ಜಾಗಿರಿ. TESLA ಕಂಪನಿಯನ್ನು 2003ರಲ್ಲಿ ಸ್ಥಾಪಿಸಲಾಯಿತು. ಇದೊಂದು ತಂತ್ರಜ್ಞಾನ ಆಗಿದ್ದರೂ ಪ್ರಪಂಚವನ್ನು ಶುದ್ಧ ಶಕ್ತಿಯತ್ತ ಕೊಂಡೊಯ್ಯುವ ಉದ್ದೇಶವನ್ನು ಹೊಂದಿತ್ತು. ಎಲಾನ್ ಮಸ್ಕ್ನ ಭವಿಷ್ಯದ ದೃಷ್ಟಿ ಟೆಸ್ಲಾವನ್ನು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಕಂಪನಿಗಳಲ್ಲೊಂದಾಗಿ ಮಾಡಿತು. BYD ಅನ್ನು 1995ರಲ್ಲಿ ಚೀನಾದಲ್ಲಿ ಸ್ಥಾಪಿಸಲಾಯಿತು. ಮೊದಲಿಗೆ ಬ್ಯಾಟರಿ ತಯಾರಿಕೆಯಲ್ಲಿ ಪ್ರಖ್ಯಾತಿಯಾಗಿದ್ದ ಈ ಕಂಪನಿಯು ನಂತರ ಎಲೆಕ್ಟ್ರಿಕ್ ವಾಹನಗಳತ್ತ ಗಮನಹರಿಸಿತು. TESLA ಪ್ರೀಮಿಯಂ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಕೇಂದ್ರೀಕರಿಸಿದ್ದರೆ, BYD ಸಾಮಾನ್ಯ ಜನತೆಗೆ ಲಭ್ಯವಾಗುವ ಮಾಸ್ ಮಾರ್ಕೆಟ್ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಅಭಿವೃದ್ಧಿಪಡಿಸಿತು. TESLA ಎಲೆಕ್ಟ್ರಿಕ್ ವೆಹಿಕಲ್ಗಳಿಗಿಂತಲೂ ಹೆಚ್ಚು ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದೆ. Full self driving, supercharger network ಮತ್ತು ಸಾಫ್ಟ್ವೇರ್ ಅಪ್ಡೇಟ್ಗಳು ಟೆಸ್ಲಾವನ್ನು ವಿಭಿನ್ನಗೊಳಿಸುತ್ತವೆ. BYD ಹೆಚ್ಚು ಜನಪ್ರಿಯತೆ ಪಡೆದಿದ್ದು ಅದರ ಇಷ್ಟಪಟ್ಟ ಬೆಲೆಯ ಎಲೆಕ್ಟ್ರಿಕ್ ವೆಹಿಕಲ್ಗಳಿಂದ. ಅಲ್ಲದೆ ಟೌನ್ ಬಸ್ ಮತ್ತು ಟ್ರಕ್ಗಳಲ್ಲಿ BYD ದೊಡ್ಡ ಪಾತ್ರವನ್ನು ವಹಿಸುತ್ತಿದೆ. TESLA ಪ್ರೀಮಿಯಂ ಪರ್ಫಾರ್ಮೆನ್ಸ್ ಅನ್ನು ಒತ್ತಿಹಿಡಿದರೆ, BYD ಸುರಕ್ಷತೆ ಮತ್ತು ಕಡಿಮೆ ವೆಚ್ಚದ ಬ್ಯಾಟರಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. TESLA ಜಾಗತಿಕ ಮಾರುಕಟ್ಟೆಯಲ್ಲಿ ತನ್ನ ಹೆಜ್ಜೆಯನ್ನು ಗಟ್ಟಿಯಾಗಿ ನಾಟಿದೆ. ಅಮೆರಿಕ, ಚೀನಾ, ಯುರೋಪ್ ಎಲ್ಲೆಡೆ ಇದರ ಕಾರುಗಳು ಮನೆಮಾತಾಗಿದೆ. BYD ಚೀನಾದ ಅತಿದೊಡ್ಡ ಎಲೆಕ್ಟ್ರಿಕ್ ವೆಹಿಕಲ್ ಕಂಪನಿಯಾಗಿದ್ದು, ಟೆಸ್ಲಾವನ್ನು ತಲುಪಲು ಸತತ ಪ್ರಯತ್ನಿಸುತ್ತಿದೆ. ಚೀನಾ ಸರ್ಕಾರದ ಬೆಂಬಲ ಇದರ ದೊಡ್ಡ ಆಸ್ತಿಯಾಗಿದೆ. BYD ಎಲೆಕ್ಟ್ರಿಕ್ ವೆಹಿಕಲ್ ಮಾರುಕಟ್ಟೆಯಲ್ಲಿ ಪ್ರಬಲ ಪೈಪೋಟಿಕಾರನಾಗಿದ್ದು, ಹೆಚ್ಚು ತೂಕ ಬರುವಂತೆ ಮಾಡುತ್ತಿದೆ. TESLA ಅದ್ಭುತವಾದರೂ ಉತ್ಪಾದನಾ ವಿಳಂಬ, ನಿಯಂತ್ರಣ ಹಗ್ಗಾಟ, ಮಸ್ಕ್ನ ವಿವಾದಿತ ಹೇಳಿಕೆಗಳು ಇದಕ್ಕೆ ಸವಾಲಾಗಿವೆ. BYD ಎಲೆಕ್ಟ್ರಿಕ್ ವೆಹಿಕಲ್ಗಳ ಗುಣಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಪ್ರವೇಶಿಸುವುದು ಸವಾಲಾಗುತ್ತಿದೆ. TESLA ತನ್ನ ಭವಿಷ್ಯವನ್ನು ಫುಲ್ ಸೆಲ್ಫ್ ಡ್ರೈವಿಂಗ್, ಕೃತಕ ಬುದ್ಧಿಮತ್ತೆ, ಎಐ ಡ್ರೈವಿಂಗ್ ಮತ್ತು ವೈಯಕ್ತಿಕ ಮಾರುಕಟ್ಟೆ ವಿಸ್ತರಣೆಯೊಂದಿಗೆ ರೂಪಿಸುತ್ತಿದೆ. BYD ಕಡಿಮೆ ಬೆಲೆಯ ಎಲೆಕ್ಟ್ರಿಕ್ ವೆಹಿಕಲ್ಗಳು, ಶುದ್ಧ ಶಕ್ತಿ ಯೋಜನೆ ಮತ್ತು ಬೃಹತ್ ಉತ್ಪಾದನೆಯೊಂದಿಗೆ ಮುಂದುವರಿಯುತ್ತಿದೆ. ಎಲೆಕ್ಟ್ರಿಕ್ ವೆಹಿಕಲ್ ಕ್ರಾಂತಿಯ ನಾಯಕರಾದ ಈ ಎರಡು ದಿಗ್ಗಜ ಕಂಪನಿಗಳು TESLA ಮತ್ತು BYD. ನಿಮಗೆ ಯಾವ ಕಂಪನಿ ಭವಿಷ್ಯದಲ್ಲಿ ಗೆಲ್ಲಬಹುದು ಎಂದು ಅನಿಸುತ್ತದೆ? TESLA ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಶಕ್ತಿ ಲಿಥಿಯಂ ಅಯಾನ್ ಬ್ಯಾಟರಿ ಪ್ಯಾಕ್ಗಳಿಂದ ಬರುತ್ತದೆ. 2020ರಲ್ಲಿ TESLA ತನ್ನ 4680 ಬ್ಯಾಟರಿ ಸೆಲ್ ಅನ್ನು ಅನಾವರಣಗೊಳಿಸಿತು. ಇದು ಹೆಚ್ಚು ಶಕ್ತಿ, ಕಡಿಮೆ ವೆಚ್ಚ ಮತ್ತು ಉತ್ತಮ ಮೈಲೇಜ್ ಒದಗಿಸುತ್ತದೆ. ಟೆಸ್ಲಾದ ಜಾಗತಿಕ ಬ್ಯಾಟರಿ ಪೂರೈಕೆದಾರರು: CATL Contemporary Amperex Technology Limited, China. ಪ್ರಪಂಚದ ಅತಿದೊಡ್ಡ ಎಲೆಕ್ಟ್ರಿಕ್ ವೆಹಿಕಲ್ ಬ್ಯಾಟರಿ ತಯಾರಕ. TESLA ಮಾಡೆಲ್ 3 ಮತ್ತು ಮಾಡೆಲ್ ವೈ ಬ್ಯಾಟರಿ ಪೂರೈಕೆ ಮಾಡುತ್ತದೆ. LG energy solution, ದಕ್ಷಿಣ ಕೊರಿಯಾ. ಮಾಡೆಲ್ ವೈ ಮತ್ತು ಮಾಡೆಲ್ 3 ಬ್ಯಾಟರಿ ಪೂರೈಕೆ. TESLA ಯುರೋಪ್ ಗಿಗಾಫ್ಯಾಕ್ಟರಿಗಳ ಪ್ರಮುಖ ಪೂರೈಕೆದಾರ. ಪನಾಸೋನಿಕ್, ಜಪಾನ್. ಟೆಸ್ಲಾದ ಅತಿ ಹಳೆಯ ಬ್ಯಾಟರಿ ಪೂರೈಕೆದಾರ.
ಮಾಡೆಲ್ ಎಸ್, ಮಾಡೆಲ್ ಎಕ್ಸ್ ಮತ್ತು ಮಾಡೆಲ್ 3 ಬ್ಯಾಟರಿಗಳಿಗೆ ಪೂರೈಕೆ. ಬಿವೈಡಿ ಚೀನಾ, ಟೆಸ್ಲಾ ಜರ್ಮನಿಯ ಗಿಗಾ ಬರ್ಲಿನ್ಗೆ ಬ್ಲೇಡ್ ಬ್ಯಾಟರಿ ಪೂರೈಕೆ. ಟೆಸ್ಲಾ ಮಾಡೆಲ್ ವೈ ಸ್ಟ್ಯಾಂಡರ್ಡ್ ರೇಂಜ್ಗಾಗಿ ಬಿವೈಡಿ ಬ್ಲೇಡ್ ಬ್ಯಾಟರಿ ಪೂರೈಕೆ ಮಾಡುತ್ತಿದೆ. ಗಿಗಾ ಬರ್ಲಿನ್ ಫ್ಯಾಕ್ಟರಿಯಲ್ಲಿರುವ ಮಾಡೆಲ್ ವೈಗೆ ಬಿವೈಡಿ ಎಲ್ಎಫ್ಪಿ ಬ್ಯಾಟರಿ ಪೂರೈಕೆ ಮಾಡಲಾಗುತ್ತಿದೆ. ಬಿವೈಡಿ ತನ್ನದೇ ಆದ ಲಿಥಿಯಂ ಐರನ್ ಫಾಸ್ಫೇಟ್ ಬ್ಯಾಟರಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಇದನ್ನು ಬ್ಲೇಡ್ ಬ್ಯಾಟರಿ ಎಂದು ಕರೆಯಲಾಗುತ್ತದೆ. ಇದು ಇಲೆಕ್ಟ್ರಿಕ್ ವೆಹಿಕಲ್ ಉದ್ಯಮದಲ್ಲಿ ಹೊಸ ಕ್ರಾಂತಿ ತಂದಿದೆ. ಬಿವೈಡಿ ಬ್ಲೇಡ್ ಬ್ಯಾಟರಿಯ ಪ್ರಮುಖ ವೈಶಿಷ್ಟ್ಯಗಳು: ಕಡಿಮೆ ಬೆಲೆ, ಹೆಚ್ಚು ಶಕ್ತಿದಾಯಕ, ಸ್ಫೋಟ ಸಂಭವ ಕಡಿಮೆ, ಹೆಚ್ಚು ಆಯುಷ್ಯ ಮತ್ತು ಚಕ್ರ ಜೀವನ, ಸಾಮಾನ್ಯ ಲಿಥಿಯಂ ಅಯಾನ್ ಬ್ಯಾಟರಿಗಳಿಗಿಂತ ಹೆಚ್ಚು ಸುರಕ್ಷಿತ. 2023ರಲ್ಲಿ ಟೆಸ್ಲಾ ಮೊದಲ ಬಾರಿಗೆ ಬಿವೈಡಿ ಬ್ಯಾಟರಿ ಬಳಸಲು ತೀರ್ಮಾನಿಸಿತು. Tesla Model Y standard range Europe ಮಾರುಕಟ್ಟೆಯಲ್ಲಿ ಬಿವೈಡಿ ಬ್ಲೇಡ್ ಬ್ಯಾಟರಿ ಬಳಸುತ್ತಿದೆ. ಗಿಗಾ ಬರ್ಲಿನ್ನಲ್ಲಿ ಉತ್ಪಾದನೆಯಾಗುವ ಮಾಡೆಲ್ ವೈಗಾಗಿ ಬಿವೈಡಿ ಬ್ಯಾಟರಿ ಪೂರೈಕೆ ಮಾಡುತ್ತಿದೆ. ಇದರಿಂದ ಟೆಸ್ಲಾ ತನ್ನ ಬ್ಯಾಟರಿ ಸರಪಳಿಯನ್ನು ಹೆಚ್ಚಿನ ಆಯ್ಕೆಗಳೊಂದಿಗೆ ಪೂರೈಸಬಹುದು. ಇದು ಸ್ಪಷ್ಟವಾಗಿಸುತ್ತದೆ, ಬಿವೈಡಿಯ ತಂತ್ರಜ್ಞಾನ ತೀವ್ರಗತಿಯಲ್ಲಿದೆ ಮತ್ತು ಟೆಸ್ಲಾ ಕೂಡ ಇದನ್ನು ಅಳವಡಿಸಿಕೊಳ್ಳುತ್ತಿದೆ. ಟೆಸ್ಲಾ ತನ್ನ 4680 ಬ್ಯಾಟರಿಯನ್ನು ಅಭಿವೃದ್ಧಿಪಡಿಸುತ್ತಿದ್ದರೂ ಅದು ಇನ್ನೂ ಸಂಪೂರ್ಣ ಸ್ವಾಯತ್ತಗೊಂಡಿಲ್ಲ. ಅದು ಸಿಎಟಿಎಲ್, ಪನಾಸೋನಿಕ್, ಎಲ್ಜಿ ಎನರ್ಜಿ ಸೊಲ್ಯೂಷನ್ ಮತ್ತು ಈಗ ಬಿವೈಡಿನನ್ನು ಅವಲಂಬಿಸಿದೆ. ಬಿವೈಡಿ ಸಂಪೂರ್ಣವಾಗಿ ತನ್ನದೇ ಆದ ಬ್ಯಾಟರಿ ತಯಾರಿಸುವ ಏಕೈಕ ಇಲೆಕ್ಟ್ರಿಕ್ ವೆಹಿಕಲ್ ಕಂಪನಿ. ನಾವು ಹೇಳಬಹುದು, ಬಿವೈಡಿ ಬ್ಯಾಟರಿ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದೆ ಮತ್ತು ಟೆಸ್ಲಾ ಕೂಡ ಅದನ್ನು ಬಳಸುವಂತೆ ಮಾಡುತ್ತಿದೆ. ಟೆಸ್ಲಾದ ಭವಿಷ್ಯ: full self driving, cyber truck, robo ಟ್ಯಾಕ್ಸಿಗಳು. ಬಿವೈಡಿಯ ಭವಿಷ್ಯ: ಹೆಚ್ಚಿನ ಜಾಗತಿಕ ವಿಸ್ತರಣೆ, ಸಾಮಾನ್ಯ ಜನರಿಗೆ ಅಫೋರ್ಡಬಲ್ ಇಲೆಕ್ಟ್ರಿಕ್ ವೆಹಿಕಲ್ಗಳು. ಈ ಹೋರಾಟ ಮುಂದಿನ ದಶಕಕ್ಕೂ ಮುಂದುವರಿಯಲಿದೆ. ಬಿವೈಡಿ ಟೆಸ್ಲಾಗಿಂತ ಹೆಚ್ಚು ಇಲೆಕ್ಟ್ರಿಕ್ ವೆಹಿಕಲ್ ಮಾರಾಟ ಮಾಡುತ್ತಿದೆ, ಆದರೆ ಟೆಸ್ಲಾ ಇನ್ನೂ ಇಲೆಕ್ಟ್ರಿಕ್ ವೆಹಿಕಲ್ ಪ್ರೀಮಿಯಂ ವಿಭಾಗದಲ್ಲಿ ಮುಂಚೂಣಿಯಲ್ಲಿದೆ. TeslaVsBYD, ಯಾರು ಉತ್ತಮ ಇಲೆಕ್ಟ್ರಿಕ್ ವೆಹಿಕಲ್ ತಯಾರಕರು? ಇದು ನಿಮ್ಮ ಮೆಚ್ಚುಗೆಯನ್ನು ಅವಲಂಬಿಸಿರುತ್ತದೆ. ಟೆಸ್ಲಾ ಪ್ರದರ್ಶನ ಮತ್ತು ತಂತ್ರಜ್ಞಾನಕ್ಕಾಗಿ ಶ್ರೇಷ್ಠ, ಆದರೆ ಬಿವೈಡಿ ಅಫೋರ್ಡಬಿಲಿಟಿ ಮತ್ತು ಪರಿಣಾಮಕಾರಿತ್ವಕ್ಕಾಗಿ ಸೂಕ್ತ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸುತ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಇನ್ನಷ್ಟು ಮಾಹಿತಿಗಾಗಿ ಸಂಪರ್ಕದಲ್ಲಿರಿ.